ಅಲ್ರಿ ಅದ. ಒಂದ್ ಟೈಮ್ ಬೆಳೆದ್ ಬಿಡ್ತೈತ್ರಿ ಹೊಲ, ಒಂದ್ ಟೈಮ್ ಹಾಕಿದ ಸ್ಥಿತಿಗೆ ಬರಲ್ಲ ಅದಕ್ಕ. ಇದ್ರದ್ ಹಂಗಿಲ್ಲ. ಇದು ಕಂಟಿನ್ಯೂ ಮನ್ಯಾಗ ದುಡ್ಡು, ಬ್ಯಾಂಕ್ನಾಗ ದುಡ್ಡು ಇದ್ದಂಗ ಅದು.
ಇದು ಮಳೆ ಆದ್ರೇನ್, ಮಳೆ ಆಗ್ಲಿದ್ರೇನ್,
ಮಳೆ ಆಗ್ಲಿ, ಮಳೆ ಬೆಳೆ ಬರ್ಲಿ, ಒಟ್ಟು ಇದು ಬ್ಯಾಂಕ್ನಾಗ ನಮ್ ದುಡ್ಡು ಅಮೌಂಟ್ ಇದ್ದಂಗ ಅದು. ಇದ್ರದ್ದು ಏನು ಒಟ್ಟ ದಕ್ಕೆ ಅಂತ ಏನಿಲ್ರಿ, ಒಟ್ಟ ದಕ್ಕೆ ಇಲ್ಲ, ಹೊಲಕ್ ದಕ್ಕೆ ಆಗತ್ರಿ.
ಎನಿ ಟೈಮ್ ಒಟ್ಟ ಧಕ್ಕೆ ಆಗಲ್ರಿ. ಹ್ಮ್ ಹ್ಞೂ
ಒಂದ್ ಟೈಮ್ ಮಳೆ ಆಗ್ಲಿಲ್ಲ, ಇಲ್ಲ ಪೀಕ್ ಏನಾರ ಒಂದ್ ಅದ್ರ ಬರ್ತಾವ, ಏನೋ ಒಂದ್ ತೊಂದ್ರೆ ಆಕ ಒಟ್ಟು ಬೆಳೆಗೆ.
ಹ್ಞೂ ಹ್ಞೂ
ಒಂದ್ ಟೈಮ್ ಬೆಳೆವು ಹಾಕಿದ ಸತಿ ಬಂಡಲ್ ಬರಲ್ಲ ಅವಾಗ. ಇದ್ರದ್ದು ಆ ಥರ ಇಲ್ರಿ.
ಹ್ಮ್
ಈ ತರದ ಕಂಟಿನ್ಯೂ ಇದ್ರ ಧೈರ್ಯ ಜಗ್ರಿ.
ಧೈರ್ಯ ಜಗ್ರಿ.
ನಮ್ಮ ಮನ್ಯಾಗ ದುಡ್ಡು ಇದ್ದಂಗ ಒಟ್ಟು.
ಓ,
ಇದು ಹಿಂಗ್ ತಂದೀವಿ ಏನಾರ ಲಾಸ್ ಆತಂತ ಮಾತಿಲ್ಲ.
ಒಟ್ಟ ಲಾಸ್ ನಮ್ಮ ಮಾತ ಇಲ್ರಿ.
ಇಲ್ಲ ಇಲ್ರಿ, ನಾನು 20 ವರ್ಷದಿಂದ ಇದು ಇದ್ರಾಗ ಬಂದಿನಲ್ರಿ, ಇದು ಲಾಸ್ ಅನ್ನೋದೇ ಇಲ್ಲ.
ಹ್ಮ್.
ಹಾಕ್ಬಾರ್ದ್ರಿ, ಒಟ್ಟನೇ ಇರ್ಬೇಕ್ರಿ ಅದಕ್ಕೆ.
ಒಟ್ಟನೆ ಇರ್ಬೇಕ್ರಿ.
ಒಟ್ಟು ಹಸಿಯೋದು ಎಲ್ಲ ಒಟ್ಟು ಟೈಮ್ ಟೈಮ್ ಇರ್ತದ್ರಿ ಅವಕ್ಕ.
ಹಾ ಹಾ, ಅಂದ್ರೆ
ಮುಂಜಾನೆ ಬೆಳಗ್ಗೆ ಒಂದ್ ಮೊಟ್ಟ ಹಾಕ್ಬೇಕ್ರಿ, ಹೊಟ್ಟು ಹಾಕ್ಬೇಕ್ರಿ.
ಬೆಳಗ್ಗೆ ಒಟ್ಟ ಹಾಕ್ಬೇಕ್ರಿ.
ಹೊಟ್ಟು ಹಾಕಿ ಸಾಯಂಕಾಲ ಒಂದು ಅರ್ಧ ತಾಸು ಬಿಟ್ಟು ಫುಡ್ ಹಾಕ್ಬೇಕು.
ಹ್ಞೂ ರೀ.
ಫುಡ್ ತಿನ್ನಿಸಿ ಒಂದ್ ತಾಸು ಕೈ ಬಿಡಕ್ರಿ.
ಹ್ಞೂ ರೀ.
ಅವು ಮೇದು ಎಲ್ಲ ಸ್ವಲ್ಪ ತಡದಿಂದ ಒಂದ್ ಎರಡು ಕೊಡ ನೀರ್ ಹಾಕಿ ಬಿಡಕ್ ಅವಕ್ಕೆ.
ಹ್ಞೂ ರೀ. ಹೌದಲ್ರಿ.
ಹೌದ್ರಿ. ನಮ್ದು ಎಲ್ರಿ ಭಾಳ ಊಟ ಭೂಮಿ ಇದ್ದಿಲ್ರಿ ನಮ್ಗೆ, ಏನಿದ್ದಿಲ್ಲ, ಮನೆ ಜಾಗ ಇಲ್ಲ, ನಂದಂತ ನಂದು ಹೇಳ್ಕೊಳಕ್ ಏನಿದ್ದಿಲ್ಲ.
ಹಾಂ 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 ಹಾಂ.
ಆದ್ರ ನಾನು ಎಲ್ಲ ಮಾಡಿರೋದು ಇದ್ರಲಿಂದ.
ಏನೇನ್ ಮಾಡ್ರಿ?
ಈ ಮನೆ ಮಾಡೀವ್ರಿ, ಹಾ, ಒಂದ್ 2 ಎಕರೆ ಹೊಲ ಹಿಡಿದೇವ್ರಿ.
ಇದೊಂದ್ ಮನಿ ಮಾಡ್ಕೊಂಡ್ರಿ, ಮತ್ರಿ ಅಣ್ಣ? 2 ಎಕರೆ ಹೊಲ ಹಿಡಿದ್ರಿ.
ಹಾ, 2 ಎಕರೆ ಹೊಲ, ಇನ್ನೊಂದು ಆಚ ಕಡೆ ಸೈಟ್ ಐತ್ರಿ, ಈಚೆ ಕಡೆಗೆ.
ಹಾಂ ರೀ. ಒಂದ್ ಸೈಟ್ ಹಿಡಿದ್ರಿ.
ಹಾ, ಆಚ ಕಡೆ ಒಂದ್ ಸೈಟ್ ಹಿಡಿದೇವ್ರಿ.
ಹಾಂ
2 ಮಕ್ಳು ಮದುವೆ ಮಾಡೀನ್ರಿ, 3 ಮಕ್ಳು ಓದ್ಸಾಕತ್ತೀನ್ರಿ.
ಹ್ಞೂ.
ಇದೆಲ್ಲ ಮಾಡೋದು ಇದ್ರ ಆದಾಯದಿಂದ. ನಂದು ಎಲ್ಲಿ ಹೊಲ ಮನಿದ ಆದಾಯ ಇಲ್ಲ,
ಓ, ಏನ್ ಹೊಲ ಮನೆ ಆದಾಯ ಇಲ್ರಿ, ಎಲ್ಲಾ ಈ ಕುರಿ ಮರಿ ಸಾಕಾಣಿಕೆಯಿಂದನ.
ನಡೆಯೋದ ಇದ್ರಲಿಂದ. ಹೌದು ಹೌದು ಹೌದು. ಅವಾಗ ನಾವ್ ಹೆಸರು ಇರ್ತಿದ್ರಿ.
ಏನ್ ಹೇಳ್ಬಿಡ್ತಿದ್ರಿ?
ನಾವು ಒಟ್ಟು ಒಂದ್ ಏನೋ ಒಂದು ಈಗೆಲ್ಲ ಸಿನಿಮಾದಾಗ ಇರೋ ಕಲಿತಲ್ರಿ, ಆ ತರ ಮೈಲ್ಯಾರಿ ಪಾಲ್ಯಾರಿ ಅಂತ ಒಂದ್ ಹೆಸರು ಇಟ್ಕೊಂತಿದ್ರಿ.
ಹಾ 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 ಹಾನ್
ನಾವ್ ಒದರಿದ್ವು ಅಂದ್ರೆ ನಾವ್ ಒಂದ್ ಪಕ್ಕದ ಮನೆ ಕೊಟ್ಟಿದ್ದು, ಇಲ್ಲಿ 3 ಮನೆ ತಡದೈತ್ರಿ, ಆ ಮನ್ಯಾಗ ಇರ್ತದ್ದೆ.
ಹಾನ್ ರೀ. ಹಾನ್ ರೀ.
ಆತಗ ಹೇಳಿದ್ರಿ ಸರ್ ನಾನು, ಏನ್ ಹೇಳ್ದೆ, ಈ ಮರಿ ಕೊಟ್ಟಿದ್ರಿ ಆತ ಸಾಕ್ ಮರಿ, ಈಗ ಹಿಂಗ್ ಸಾಕ್ತಿದ್ದಲ್ಲ ಕುರಿಯಾಗ, ಈ ಮರಿ ನಾ ಹಿಡ್ಕೊಂಡು ನಿನ್ ಮನೆಗೆ, ನೀನು ಸುಮ್ನ ಕುಂತಗ ಅದ್ರ ಮುಂದ ನಾನ್ ನಮ್ಮ ಮನೆಗಿದ್ದ ಒದರ್ತನ, ಅದು ಎದ್ದು ಒದರ್ಲಕ್ಕ ಕೇಳಂದ್ ನಾನು.
ಹಾನ್ ಹಾ ಹಾ ಹಾನ್ ಹಾ ಹಾ. ಓ,
ಇಲ್ಲೇ ಕುಂತ್ಕಂದ, ಇಲ್ಲೇನೋ ಒಂದು ಆ ಕಡೆ 3 ಮನೆ ತಡದೈತ್ರಿ ಅವ್ರ ಮನೆ, ನಾನು ಅದ್ರ ಮಸಡಿ ನೋಡಲ್ಲ ಏನ್ ನೋಡಲ್ಲ, ಆ ಮನೆ ನಿಮ್ ಮನೆ ನೀನಾರ ಆ ಮರಿ ಕಟ್ಟಕ್ಕೆ ನನ್ ಧ್ವನಿ ಆ ಮರಿಗೆ ಬಿತ್ತಂದ್ರ ಎದ್ ನಿಂತು ಒದರ್ಲ ಅಂತ ಕೇಳಂದಿ ಸರ್.
ಹ್ಞೂ ರೀ. ಹಾನ್ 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 ರೀ. ಅಷ್ಟು ಹಾ, ನೀವು ಅದರ ಹೆಸರು ಕರೆದ್ರ ಹಾ
ಮೆಚ್ಚಿದ್ರಿ ಆತ. ಹಾ, ಇಲ್ಲೇ ನಿಂತು ಒದರಿದ್ರ ಅಲ್ಲಿ ಎದ್ ನಿಂತು ಒದರ್ತಿ ಅದು ಅಷ್ಟ್.
ವಾ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಹನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಒಂದು ವಿಶೇಷ ಒಂದು ಏನಪ್ಪ ಅಂದ್ರೆ, ಈ ಊರ ಪ್ರತಿಯೊಬ್ಬರು ಬಹಳಷ್ಟು ಜನ ಈ ತರ ಕುರಿ ಅಥವಾ ಈ ತರ ಸಾಕಾಣಿಕೆ ಮಾಡ್ತಾರೆ, ಟಗರು ಸಾಕಾಣಿಕೆಗಳನ್ನ. ಅವರು ಯಾಕೆ ಸಾಕಾಣಿಕೆ ಮಾಡ್ತಾರ, ಜೊತೆಗೆ ಅವ್ರ ಅನುಭವ ಯಾವ ತರ ಅಂತ ನಾವು ಕೇಳ್ಕೊಂತ ಹೋಗೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು?
ಮಂಜಪ್ಪ.
ಮಂಜಣ್ಣರ. ಇದು ಈ ಟಗರು ಸಾಕಾಣಿಕೆ ಯಾಕೆ ಮಾಡಾಕತ್ತಿದ್ರಿ?
ನಮ್ಗ ಅದ್ರಲ್ಲಿಂದ ಇನ್ಕಮ್ ಜಾಸ್ತಿ ಐತ್ರಿ.
ಇನ್ಕಮ್ ಜಾಸ್ತಿ ಐತ್ರಿ.
ಐತ್ರಿ.
ಯಾವ ತರ ಅಂತೀರಿ?
ನಾವ್ ಯಾವ ತರ ಅಂದ್ರೆ ಈಗ 6,500 ಕೊಡ್ತಿರ್ತೀವ್ರಿ, 13, 13, 14,000 ಕೊಟ್ಟು ಬಿಡ್ತೀವಿ 4 ತಿಂಗಳದಾಗ.
ಹಾನ್ ಹ್ಞೂ ರೀ.
ಹಂಗಾಗಿ
ಹೆಂಗ್ರಿ ಅದ ಹೆಂಗ್ ಸಾಧ್ಯ ನೀವು ಇದ್ರಾಗ ಏನ್ ಮಾಡ್ತೀನಿ ಅನ್ನೋದ್ ನೀವು?
ಅಂದ್ರ ಈಗ ಅದ್ರ ತಕ್ಕಂತ ಫುಡ್ ಐತ್ರಿ ಈಗ. ಈಗ ಅದಕ್ಕ ಫುಡ್ ರೆಡಿ ಮಾಡ್ರಿ ಮರಿಗೆ.
ಹ್ಞೂನ್ರಿ.
ಆ ಫುಡ್ ತರ್ತೀವಿ ನಾವು. ಆ ಫುಡ್ ಹಾಕಿ ಫುಡ್ ಮೇಯಿಸಿ ಬಿಡ್ತೀವಿ. ಫುಡ್ ಮೇಯಿಸಿ ರಾತ್ರಿ ಸಾಯಂಕಾಲ ಜೋಳ ಆಗಲೇ ಫುಡ್ ಒಟ್ಟು ಮುಳಿಸಜ್ಜಿ ಹುಲ್ಲು.
ಹ್ಞೂನ್ರಿ.
ಹುಲ್ಲು ಕಮ್ಮಿ ರೀ, ಮುಳ್ಸಜ್ಜಿ ಜಾಸ್ತಿ ರೀ.
ಮುಳ್ಸಜ್ಜೆ.
ಹೌದು.
ಹಾಗೆ ಎಷ್ಟೋ ಜನ ಹೇಳ್ತಾರ್ರಿ, ಇವೆಲ್ಲ ಸಜ್ಜಿ ಹಸೆ ಮೇವ್ ತಿಂದ್ರ ಇವೆಲ್ಲ ಉಚ್ಕೊಂತಾವ ಅಂತ ಹೇಳ್ತಾರ.
ಏ ಇಲ್ಲ ಇಲ್ಲ ಸರ್, ಎಲ್ಲ ಅಂದ್ರ ಒಂದೇ ತರ ಇರ್ಬಾರ್ದು ಸರ್ ಅದು.
ಹಾನ್ರಿ.
ಬರೀ ಹಸೆ ಹುಲ್ಲು ಹಾಕ್ಬಾರ್ದ್ರಿ, ಒಟ್ಟನೆ ಇರ್ಬೇಕ್ರಿ ಅದಕ್ಕ.
ಒಟ್ಟನೆ ಇರ್ಬೇಕ್ರಿ.
ಒಟ್ಟು ಹಸಿದು ಎಲ್ಲ ಒಟ್ಟು ಟೈಮ್ ಟೈಮ್ ಇರ್ತೈತ್ರಿ ಅವಕ್ಕ.
ಹಾ, ಹಾ,
ಮುಂಜಾನೆ ಬೆಳಗ್ಗೆ ಒಂದ್ ಮೊಟ್ಟ ಹಾಕ್ಬೇಕ್ರಿ.
ಬೆಳಗ್ಗೆ ಒಟ್ಟ ಹಾಕ್ಬೇಕ್ರಿ.
ಹೊಟ್ಟ ಹಾಕ್ಬೇಕ್ರಿ. ಹೊಟ್ಟ ಹಾಕಿ ಸಾಯಂಕಾಲ ಒಂದು ಅರ್ಧ ತಾಸ್ ಬಿಟ್ಟು ಫುಡ್ ಹಾಕ್ಬೇಕು.
ಹ್ಞೂನ್ರಿ.
ಫುಡ್ ತಿನ್ನಿಸಿ ಒಂದ್ ತಾಸ್ ಕೈ ಬಿಡಕ್ರಿ.
ಹ್ಞೂನ್ರಿ.
ಅವು ಮೇದು ಎಲ್ಲಾ ಸ್ವಲ್ಪ ತಡದಿಂದ ಒಂದ್ ಎರಡ್ ಕೊಡ ನೀರ್ ಹಾಕಿ ಬಿಡಕ್.
ಹ್ಞೂನ್ರಿ. ಅಂದ್ರ ಫಸ್ಟ್ ಒಟ್ಟ ಹಾಕ್ಬೇಕ್ರಿ.
ಫಾಸ್ಟ್ ಒಟ್ರಿ, ಫಾಸ್ಟ್ ಒಟ್ಟ ಆದ್ಮೇಲೆ ಫುಡ್ ಹಾಕ್ತಿವಿ ಒಂದ್ ತಾಸ್ ಬಿಟ್ಟು.
ಫುಡ್ ಅಂದ್ರೆ ಏನ್ರಿ ಅದು?
ಮರಿಗೆ ಈಗ ಅದು ಫುಡ್ ಬಂತ್ರ ಮರಿಗೆ ಅಂತ ನಾವು ಒಂದು ಫುಡ್ ತಯಾರು ಮಾಡ್ರಿ.
ಅದ ರೆಡಿಮೇಡ್ ಫುಡ್ ಸಿಗುತ್ತೆ.
ರೆಡಿಮೇಡ್ ಸಿಗ್ತದ್ರಿ.
ರೆಡಿಮೇಡ್ ಫುಡ್ ಹಾ.
ಚೆನ್ನಾಗಿ ಫುಡ್ ಅಂತ ಸಿಗ್ತದ್ರಿ ಅದು. ಅಲ್ಲಿ
ಅದ್ ಹೆಂಗ ಕೆಜಿ ಗಟ್ಲೆ ತರ್ತಿರೋ ಹೆಂಗ?
ಇಲ್ಲ, ಅರ್ಧ ಕ್ವಿಂಟಲ್ ರೀ ಅದು.
ಅರ್ಧ ಹಾ ಹಾ
ಕ್ವಿಂಟಲ್ ಗಟ್ಲೆ ಕೊಡ್ತಾರ ಅದನ್ನ. ಕ್ವಿಂಟಲ್ಗೆ 2200 ರೂಪಾಯಿ ರೀ ಅದು.
50 ಕೆಜಿ ರೀ?
2200 ರೂಪಾಯಿ ತಗೊಂತಾರೆ, 2200 ತಗೊಂತಾರ ಅದಕ್ಕೆ.
2200 ತಗೊಂತಾರ.
ತಗೊಂತಾರೆ.
ಈ ಒಂದ್ ಸರ್ ಎಷ್ಟ್ ಇವ್ ಎಷ್ಟ್ ಅದಾರಿ ಈಗ?
ಇವಕ್ಕ 3 ಚೀಲ ತಿನ್ನಿಸ್ತೀವಿ ನೋಡ್ರಿ ಇವಕ್ಕ. ಇವ್ ಮರಿ ಹೋಗೋದ್ರೊಳಗ.
ಇವ್ ಎಷ್ಟ್ ಅದಾರಿ ಮರಿಗೆ?
ಈಗ 10 ಅದಾವ್ರಿ ಅವು.
10 ಅದಾವ. ಈ 10 ಮರಿಗೆ ಎಷ್ಟ್ ಕೆಜಿ?
3 ಚೀಲ 1.5 ಕ್ವಿಂಟಲ್ ರೀ.
1.5 ಕ್ವಿಂಟಲ್ ತಿನ್ನಿಸ್ತಾರೆ.
1.5 ಕ್ವಿಂಟಲ್ ಫುಡ್ ರೀ.
ಹಾನ್ರಿ.
ಒಂದ್ 3-4 ಕ್ವಿಂಟಲ್ ಜೋಳ ತಿಂತಾವ ನೋಡ್ರಿ ಇಷ್ಟಾವು.
ಅಂದ್ರ ಎಷ್ಟ್ ಖರ್ಚ ಆತ್ರಿ ನಾ ನಿಮ್ಮ ಲೆಕ್ಕಕ್ಕೆ ಈಗ?
ಖರ್ಚು ಏನ್ರಿ, ಒಟ್ಟು ನಮಗ ಮರಿ ತಂದದ್ದು ಬಂತ್ರಿ, ಅದ ಬಂತ ಎಲ್ಲ ಅಂದ್ರ ಒಂದ್ 1 ಟು ಡಬಲ್ ಸಿಗತ್ರಿ ನಮ್ಗ ಅದು.
ಹ್ಞೂನ್ರಿ. 1 to double ಅಲ್ರಿ ಅಣ್ಣ, ಈಗ ನೀವು ಮನಿದಾದ್ರ ಒಟ್ಟು
ತೆಗದ. ಮನಿದಾಗಲ್ರಿ, ಅದ ಕೊಂಡ್ಕೊಂಬರ್ರಿ.
ಹ್ಞೂನ್ರಿ.
ಏನ್ ಕೊಂಡ್ರ ಅಷ್ಟ ರೀ, ಮನೆ ತಿಂದ್ರ ಅಷ್ಟ ರೀ.
ಹ್ಞೂನ್ರಿ.
ಅದ್ರ ಖರ್ಚು ತಗದ ನಾವು 4 ತಿಂಗಳ 5 ತಿಂಗಳಿಗೆ 1 ಟು ಡಬಲ್ ಆಗತ್ರಿ ದುಡ್ಡು ಅದು.
ಹ್ಞೂನ್ರಿ. ಹ್ಞೂನ್ರಿ. 4 ತಿಂಗಳಿಗೆ ರೀ?
4 ತಿಂಗಳಿಗೆ ಮೇಯ್ಸಿ ಬಿಡ್ತೀವಿ.
ಈ ತರದ್ ಹೆಂಗ್ ತರ್ತೀರಿ?
ನಾವು 6,500 ತರ್ತೀವ್ರಿ.
6,500 ಅಂತ ಹೆಂಗ್ ಏನ್ ಮಾಡ್ತೀರಿ? ಒಂದೊಂದ್ಸರಿ ಜಾಸ್ತಿ ಆಗ್ಬೋದಲ್ರಿ ಅಣ್ಣ?
100 ಹೆಚ್ಚು ಕಡಿಮೆ ಇರ್ತಾವ್ರಿ, ಅಷ್ಟೇನ್ ಹೆಚ್ಚು ಕಡಿಮೆ ಅಲ್ರಿ.
ಹ್ಞೂನ್ರಿ.
100 ಹೆಚ್ಚು ಕಡಿಮೆ ಆಗತ್ರಿ.
100 ಹೆಚ್ಚು ಕಡಿಮೆ ಆಗತ್ತೆ.
ಒಂದ್ ಸರಿ ತರಕ್ ಹೋದಾಗ ಮರಿ ಒಳ್ಳೆ ಚಂದ ಇರ್ತಾವ್ರಿ.
ಹ್ಞೂನ್ರಿ.
ಅವರು ಫುಡ್ ಮಿಸ್ ಇರ್ತಾರ ನಮ್ಮಂತಾಗ.
ಹಾ ಹಾ.
ಫುಡ್ ಮೆಷಿನ್ ಮರಿ ಚಂದ ಸಾಪ್ ನೇಸ್ ಇತ್ತಂದ್ರ 100 ರೂಪಾಯಿ ಜಾಸ್ತಿ ಆಗತ್ತ.
ಓ, ಅವರು ಫುಡ್ ಹಾಕಿ ಮೇಯಿಸಿದ್ರ ಹಾ ಹಾ.
ಅವರು ಫುಡ್ ಹಾಕಿ ಮೇಯಿಸಿರ್ತಾರ್ರಿ. ಈಗ ಎಲ್ಲಾ ಕುರುಬರು ಬಾಳ ಶಾಣ್ಯಾರ್ರಿ.
ಎಲ್ಲಾರು ಶಾಣ್ಯಾರ.
ಏ ಎಲ್ಲಾರು ಶಾಣ್ಯಾರಿ, ನಾವ್ ಅಷ್ಟ ಅಲ್ರಿ.
ನಾವು ಬರೇ ಮೇಸರ್ ಅಷ್ಟೇ ಶಾಣ್ಯಾರಲ್ಲ.
ಅಲ್ರಿ, ಅವರು ಶಾಣ್ಯಾರ, ನಮ್ಕಿಂತ ಶಾಣ್ಯಾರ ಅವ್ರು. ಅವ್ರು ಫುಡ್ ಹಾಕೇ ಮೇಯಿಸಿರ್ತಾರ್ರಿ.
ಫುಡ್ ಹಾಕಿ ಮೇಯಿಸಿರ್ತಾರೆ.
2-2.5 ತಿಂಗಳಿಗೆ ಮರಿ ಮಾರ್ಬಿಡ್ತಾರ್ರಿ ಅವ್ರು.
2.5 ತಿಂಗಳಿಗೆ ಬರಂತ ಮರಿನ್ ಮಾರ್ತಾರೆ. ಅದು 6,500ಕ್ಕ ಮಾರ್ತಾರೆ.
ಮಾರ್ಬಿಡ್ತಾರೆ. 6,500ಕ್ಕ ಮಾರ್ತಾರೆ.
6, 6,500 ಈ ತರನ ಮಾರ್ತಾರೆ.
6, 7.
ಮರಿ ಆಯ್ಕೆನಂದ್ರ ನಾವು ತರ್ಬೇಕಾದಾಗ ಮರಿಗಳು ಎಂತ ತರ್ಬೇಕಾಗತ್ರಿ ಅಣ್ಣ?
ಕೆಂಪ್ ಮರಿ ಇರ್ತಾವ್ರಿ, ಕರೆ ಮರಿ ಇರ್ತಾವ. ಮರಿ
ನೋಡ್ರಿ, ಅದಕ್ಕ ಅಂದಿದ್ರಿ ಇಲ್ಲಿ ನೋಡ್ರಿ, ಕರೆ ಮರಿ ಅದ ರೀ, ಈ ಕಡೆ ಒಂದ್ ಸ್ವಲ್ಪ ಕೆಂಪ್ ಅದ ರೀ. ಈ ನಮ್ಮಲ್ಲಿ ಯಾವ ಮರಿಗಳು?
ನಮಗ ಕೆಂಪ್ ಮರಿನ ಚಲೋ ರೀ.
ಕೆಂಪ್ ಮರಿ ಅವ.
ನಮ್ ಕಡೆ ಕೆಂಪ್ ಮರಿನ ಚಲೋ ರೀ. ಈಗೆಲ್ಲಾ ನಮ್ ಕಡೆನು ಈಗ ಅವಾಗೆಲ್ಲ ಇನ್ ಬಾಳ ದಿನದಿಂದ ಕರೆ ಕುರಿ ಸಾಕಿ ಅಂತ ಬಂದ್ರಿ ಇಲ್ಲಿ. ಈಗ ಅವ್ರು ಕೆಂಪ್ ಕುರಿ ಮಾಡಕ್ ಬಿಟ್ರಿ, ಮರಿ ಚಾಲ್ತಿ ಬರ್ತಿರ ಅದು.
ಮರಿ ಚಾಲ್ತಿ ಬರ್ತಾರೆ.
ಹೌದ್ರಿ.
ಮರಿ ಚಲೋ ಕೆಂಪ್ ಮರಿನ ರೀ ಚಂದ.
ಯಾವ ತರ ಚಾಲ್ತಿ ಅಂತೀರ? ಅಣ್ಣ, ನಿಮ್ದು ಎಷ್ಟಿದೆ ಸೈಟ್ ಜಾಗರ ನೋಡ್ರಿ?
ಈ ಜಾಗ ಒಂದ್ 8 ಫೂಟ್ ಐತ್ ನೋಡ್ರಿ.
8 ಫೀಟ್ ರೀ. ಅಗಲ ಉದ್ದ ರೀ?
ಉದ್ದ ಒಂದ್ 10 ಫೂಟ್ ಆಗ್ಬೋದ್ರಿ.
ಹ್ಞೂ.
ಒಂದ್ 8 ಫೂಟ್ ಆಡಲ್ಲ, ಒಂದ್ 10 ಫೂಟ್ ಉದ್ದ ಐತ್ರಿ.
ಏನ್ ಸಣ್ಣ ಸಣ್ಣ ದೋಣಿ ಮಾಡ್ರಿ ಇಲ್ಲೊಂದ್ ನೀರ್ ಕುಡ್ಸಕ್ರಿ?
ಇದು ನೀರ್ ಕುಡ್ಸಾಕ್ರಿ ಇದು.
ಹಾನ್ರಿ.
ಫುಡ್ ಹಾಕಾಕ ನೀರ್ ಕುಡ್ಸಾಕ್ರಿ ಅದು.
ಇದ್ರಾಗ ಫುಡ್ ಹಾಕ್ತಿರಿ, ಇದ್ರ ನೀರ್ ಅಂದ್ರ ನೀವು ತಂದಂತ ಫುಡ್ ಸರ್, ಚೆನ್ನೈ ಫುಡ್ ಅಂತಾರಲ್ಲ, ಚೆನ್ನೈ ಫುಡ್.
ಇದ್ರಾಗ ನೀರ್ ಕುಡಿಸ್ತೀವಿ. ಹಾ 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 ಚೆನ್ನೈ ಫುಡ್ ತಂದ್ ಇದಕ್ಕೆ ಹಾಕ್ತಿವ್ರಿ ನಾವು.
ಹ್ಞೂನ್ರಿ. ಅದರಿ ಸರ್?
ಅದು ಈಗ ಕಟ್ತೀವ್ರಿ, ನಾಳೆ ದೊಡ್ಡ ಹೋಗಿ ಬಡ್ದಾಡ್ತಾವ್ರಿ ಇವು.
ಓ, ಈ ಕಟ್ಟೆ ಇಲ್ಲ ನೀವು?
ಇನ್ನು ಕಟ್ಟಿಲ್ರಿ.
ಯಾಕ್ ಕಟ್ಟಲ್ಲ?
ಅಂದ್ರ ಈ ಸದ್ಯ ಇನ್ನು ಸಣ್ಣ ಹೋದಲ್ರಿ, ಗುದ್ದಾಡಂಗಿಲ್ಲ ಅವು.
ಹಾನ್ರಿ. ಹಾ ಹಾ.
ಇನ್ನು ಒಂದ್ ತಿಂಗಳು ಹೋದ್ರ ಒಂದ್ಕೊಂದ್ ಬಡ್ದಾಡಕ್ ಹಚ್ಚಿ ಬಿಡ್ತಾರ ಅವು.
ಒಂದ್ಕೊಂದ್ ಬಡದಾಡ್ತಾವ್ರಿ.
ಆಮೇಲೆ ಕಟ್ಟಾಕ್ ಬಿಡ್ತೀವಿ ಅವನ್ನೆಲ್ಲ.
ಓ.
ದೊಡ್ಡ ವೈಯಿಂದ ಬಡ್ದಾಡಕ್ ಜಾಸ್ತಿ ಆಗತ್ರಿ ಅದು.
ಹಾನ್. ಅಲ್ಲ, ಎಲ್ಲಾರು ಕಟ್ಟೆಕ್ ಮೇಯಿಸಿದ್ದು ಅಂತ ನಾ ಹೇಳಿ ಕೇಳೇನ್ರಿ, ಬಟ್ ನೀವ್ ನೋಡಿದ್ರೆ ಕಟ್ಟಿಲ್ಲ ಅಂತೀರಲ್ಲ.
ಅಂದ್ರ ಸಣ್ಣ ಮರಿ ಅಲ್ರಿ ನಮ್ಗ, ಸಣ್ಣ ಗುದ್ದಾಡ ಎಲ್ಲಿ ಮಠ ಅವ್ರು ಹೊಂದ್ಕೊಂಡ್ ಇರ್ತಾವ್ರಿ ಅವು, ಅಲ್ಲಿ ಮಠ ನಾವು ಕಟ್ಟಲ್ರಿ ಅವನ್ನ.
ಹ್ಞೂನ್ರಿ. ಓಹೋ.
ಅವು ಯಾವಾಗ ಬಡ್ದಾಡಕತ್ತಾವ ಅವಾಗ ಕಣ್ಣಿ ಮಾಡಿ ಕಟ್ಟಿ ಬಿಡ್ತೀವಿ ಅವ್ನು.
ಹ್ಞೂನ್ರಿ. ಓ, ಅವು ಬಡ್ದಾಡವ್ರಿಗೇನೆ ನೀವು ಕಟ್ಟಂಗಿಲ್ಲ ಅಂದ್ರೆ ಎಷ್ಟು ದಿವ್ಸವರೆಗೆ ಕಟ್ಟಲ್ರಿ ನೀವು?
ಹಾ, ಕಟ್ಟಲ್ರಿ. ಇವನು ಬಾಳ ಅಂದ್ರೆ ಈಗ 2 ತಿಂಗಳ ಆತ್ ನೋಡ್ರಿ ಈಗ.
2 ತಿಂಗಳವರೆಗೆ ಹಿಂಗ ಮೇಯಿಸ್ತೀರಿ?
ಹಾ, ಹಿಂಗ ಮೇಸ್ತಾರ್ರಿ 2 ತಿಂಗಳ.
ಒಂದ ತಿಂಗಳ ನೀವು ಕಟ್ಟಿ ಹಾಕದ್ರೆ
ಹಾ, ಒಂದ್ ತಿಂಗ್ಳು 1.5 ತಿಂಗಳು ಅಷ್ಟ ರೀ ಕಟ್ಟದ ಅವ್ನು.
ಅವ ನಿಮ್ಗೆ ಏನ್ ತೊಂದ್ರೆ ಮಾಡ್ತಾವಂತ ಇದು ಇರುತ್ತ?
ಇವು ಒಂದ್ಕೊಂದ್ ಗುದ್ದ ಬಡ್ದಾಡ್ತಾವಲ್ರಿ, ಬಡ್ದಾಡಿ ಒಂದ್ಕೊಂದ್ ದೊಯ್ಕಾಕವು.
ಈಗ ಅವು ಏನ ತೊಂದ್ರೆ ಅವ?
ಅವು ಬಡ್ದಾಡಕೈತಿರ ಅವು ಸುಮ್ಮನೆ ಇರಲ್ರಿ ಒಟ್ಟ ಅವು.
ಹಾನ್ರಿ.
ಏ ಅವು ಜಲ್ವಂದ ಕಬ್ರದ ಬಡ್ದಾಡ್ತಾರ ಅವು.
ಓ, ಬಡ್ದಾಡತ್ನಾಗ ಅವು.
ಹಾ, ಸುಮ್ಮನೆ ಒಂದ್ಕೊಂದ್ ತೊಂದ್ರೆ ಮಾಡ್ಕೊಂತ ಅಂತೇಳಿ ಕಟ್ಟಾಕ್ಬಿಡ್ತೀವಿ.
ಹ್ಞೂನ್ರಿ. ಕಟ್ಟಿ ಹಾಕ್ತೀರಿ.
ಹೌದು.
ಅಣ್ಣಾರ, ಈಗ ನಮ್ಮ ಈಗ ರೈತರಿಗೆ ಡಬಲ್ ಆದಾಯ ಸಿಗಂತದ್ದು ಯಾವ್ದು ರೀ?
ಇದರ್ರಾಗ ಸಿಗದ್ರಿ ಬೆಳೆದ ಬೆಳೆ ಎದ್ರಾಗಿಲ್ರಿ, ಡಬಲ್ ಬೆಳೆ ಅಂದ್ರೆ ಇದರ್ರಿ.
ಈ ಈ ಟಗರು ಸಾಕಾಣಿಕೆ ಡಬಲ್ ರೀ.
ಹೌದೌದು. 4 ತಿಂಗಳ್ರಿ, 4 ತಿಂಗಳದಾಗ ಒಂಟು ಡಬಲ್ ಆಗ್ಬಿಡುತ್ತೆ.
ಅಣ್ಣ ನೀವು
ಅದ್ರ ಖರ್ಚು ಐತಿರಿ, ಜ್ವಾಳ ನುಚ್ಚು ಏನ್ ತಗಂತ ಎಲ್ಲ ತೆಗದ ಅರ್ಧ ಉಳಿತೈತಿ ಅದ್ರಾಗ.
ಓ, ಖರ್ಚು ತೆಗದ ಈ
14,000 15,000 ಕೊಡ್ತೀವಿ ನಾವು.
ಹ್ಞೂ ರೀ.
14 15 ಕೊಟ್ಬಿಡ್ತೀವಿ.
14-15 ಸಾವಿರಕ್ಕೆ ಮಾರಾಟ ಆಗ್ಬಿಡುತ್ತೆ ರೀ.
ಹಾ, 14 15,000 ಕೊಟ್ಬಿಟ್ರ 14 15 ಮಾರಿದಾಗ ನಮ್ಗೆ ಎಲ್ಲ ಖರ್ಚು ತೆಗದ ಅದ್ರ ನಾವು 6,500 ಕೊಟ್ಟು ತಂದಿರ್ತೀವಲ್ರಿ, ಅದನ್ನೆಲ್ಲ ತೆಗೆದು ಮರಿ ಗಂಟು ತೆಗದ ನಮ್ಗೆ ಆ ರೊಕ್ಕ ಉಳ್ಕೊಂಬಿಡ್ತೀರಿ, ಉಳ್ಕೊಂಬಿಡ್ತೀರಿ.
ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಆಟ ಉಳ್ಕೊಂಬಿಡುತ್ತೆ ರೀ. ಈಗ ನಮ್ಮಂತವ್ರ ನೀವು ಅಂಕರ ಮೊದ್ಲ ಕುರಿ ಸಾಕಾಣಿಕೆ ಮಾಡ್ತಿದ್ದೆ ಅಂತೀರಿ ಸರ್, ಎಷ್ಟು ಕುರಿ ಸಾಕಾಣಿಕೆ ಮಾಡ್ತಿದ್ರಿ?
ಹೌದೌದು. ನಾವು 100 ಇದ್ರಿ ನಮ್ಮ ಅವಾಗ.
100 ಕುರಿ ರೀ.
ಹ್ಞೂ, ಒಂದು ಆಳ್ ಹತ್ರ ನಮ್ಮ ಕೈಯಾಗ.
ನೀವು ಒಬ್ರೇ ಮೇಂಟೈನ್ ಮಾಡ್ತಿದ್ರಿ? ಹಾ, ಆಳಿತ್ರಿ ಅಂದ್ರ ಹೋಗಿ ಅಡ್ಡಾಡಿ ಮೇಯ್ಸ್ಕೊಂಡು ಬರ್ತಿದ್ರಿ.
ಹಾಂ ಹಾಂ, ಒಂದು ಆಳ್ ಕರ್ಕೊಂಡ್ ನಾವು ಮೇಸ್ತಿದ್ವಿ ಅವಾಗ.
ಈಗ ಆ ಅನುಭವಕ್ಕೂ ಈ ಕಟ್ಟಾಕಿ ಸಾಕೋ ಅನುಭವಕ್ಕೂ, ಯಾಕಂದ್ರೆ ನಿಮ್ ಮನೆ ಮುಂದ ಮಾಡ್ಕೊಂಡ್ರಿ ಟೈಪ್ ಸಣ್ಣದಾಗಿ, ಆ ಅನುಭವ ಈ ಅನುಭವ ಏನ್ರಿ ವ್ಯತ್ಯಾಸ?
ಹೌದೌದು. ಅದ ಇದಕ್ಕಂತ ಆದಾಯ ಜಾಸ್ತಿ ರೀ, ಅದ ನಮಗ್ ಆದಾಯ ಜಾಸ್ತಿ ರೀ ಇದಕ್ಕಂತ.
ಅದ ಆದಾಯ ಜಾಸ್ತಿ ರೀ. ಹ್ಞೂ ರೀ.
ಆದ್ರ ನಮಗ ಮಕ್ಳು ಓದಾಕೈತಿ ಬಿಟ್ರು.
ಹ್ಞೂ.
ಮಕ್ಳು ಓದ್ಸೋ ಸಲುವಾಗ ಅವನ ಕಾಯಕ ಆಳ್ ಸಿಗ್ಲಿಲ್ಲ.
ಹಾಂ ಹಾಂ. ಹ್ಞೂ ರೀ.
ಒಬ್ಬನ ಪೆಚ್ಚಾಡ್ಕೊಂಡು ಭೂಮಿ ಹಿಡ್ಕೊಂಡ್ವಿ, ಕೊಟ್ಬಿಟ್ವಿ ಅವನು.
ಹಾಂ ಹಾಂ
ಕೊಟ್ಟಿದ ಮೇಲೆ ಅದ್ರಾಗ ಬಂದಾರಲ್ಲ ನಾವು, ಇವನ್ ಒಟ್ಟ ಕೈ ಬಿಟ್ಟಿಲ್ಲ ನಾವು.
ಹಾಂ ಹಾಂ.
ಇವನ್ ಯಾವಾಗ್ಲೂ ಆಡ್ ಸಾಕ್ಯಂತ ಇದೀವಿ ನಾವು ಕುರಿ.
ಹ್ಮ್ ಹ್ಮ್. ಈಗ ನಿಮ್ ಪಾಲಿಗೆ ಈ ಕುರಿ ಮರಿನ ಲಕ್ಷ್ಮಿ
ಹೌದು ಏ ಅದಾರಿ ನಮ್ಗ. ನಾನ್ ಬೆಳೆದಿರೋದ ಅದ್ರಲಿಂದ ರೀ.
ನೀವೇನಾರ ಇವತ್ತು ಸದೃಢ ಆಗಿರ ಅಂದ್ರ
ಅದ್ರಲಿಂದ ರೀ, ಮತ್ ಬೇರೆ ಅದ್ರಲಿಂದ ಎಲ್ಲಿಲ್ಲ ನಮಗ. ಮತ್ತೆ ಏ ಬಿಡಲ್ರಿ.
ಹಂಗಾಗಿ ನೀವು ಇದನ್ನ ಬಿಡೋದಿಲ್ಲ?
ಅದನ್ನ ಒಂದ್ ಈ ಸದ್ಯ ಒಂದ್ ತೆಗೆದ್ಬಿಟ್ರು ಅಂದ್ರ ಮತ್ತೆ ತಂದ್ ಬಿಡ್ತೇನ್ರಿ ಒಳ್ಳೆ.
ಮತ್ತೆ ತರ್ತೀರಿ?
ಮತ್ತೆ ಅಂದ್ಬಿಡ್ತೀನಿ.
ಅಂದ್ರೆ ಎಷ್ಟು ವರ್ಷದಾಗ ಎಷ್ಟು ಬ್ಯಾಚ್ ಮಾರಾಟ ಮಾಡ್ತೀರಿ?
ನಾವು ಮೂರ್ ಮಾಡ್ಬೋದ್ರಿ. ಈಗ ಸದ್ಯ ನಾವು ಮಾಡೋದ್ ಎರಡಾರಿ ಈಗ.
ಎರಡಾರ್ರಿ?
ಹಾ, ಒಂದ್ ಬ್ಯಾಸಿಗೆ ಟೈಮ್ ಸ್ವಲ್ಪ ದಿನ ಕೈ ಬಿಡ್ತೀವಿ, ಹೊಟ್ಟು ಮೇವ್ ಆಗಿ ಬಿಡ್ತೈತಲ್ರಿ.
ಹಾನ್ರಿ. ಹ್ಞೂನ್ರಿ.
ಹಂಗಾಗಿ ಕೈ ಬಿಟ್ಬಿಡ್ತೀವಿ.
ಹಿಂಗಾಗಿ ಅಂದ್ರ ವರ್ಷದಾಗ ಎರಡ್ ಟೈಮ್?
ಎರಡ್ ಎರಡ್ ಬ್ಯಾಚ್ ತೆಗಿತೀವ್ರಿ.
ಇದೇ ತರ ಫ್ರೀ ಆಗೇ ಬಿಡ್ತೀರಿ?
ಹೌದೌದ್ರಿ, ಒಂದ್ 2 ತಿಂಗಳು ಹಿಂಗ ಇರ್ತಾವ್ರಿ ಅವು.
ಇವಕ್ಕ ಕ್ಲೀನ್ ಇರ್ಬೇಕಂತಾರ್ರಿ, ಯಾವ ತರ ಕ್ಲೀನ್ ಮಾಡ್ತೀರಿ?
ಈಗ ಕ್ಲೀನ್ ಅಂದ್ರೆ ಇಷ್ಟ ಇಷ್ಟಿದ್ರೆ ಏನೋ ಸಮಸ್ಯೆ ಇಲ್ರಿ ಅವಕ್ಕ.
ಇಷ್ಟಿದ್ರೆ ಏನೋ ಸಮಸ್ಯೆ ಇಲ್ರಿ.
ಎಲ್ಲಾ ದಿನ ದಿನ ಅದ್ರಾಗ ಬಿಡಬಾರ್ದ್ರಿ ಅವ್ನ. ದಿನಕ್ ದಿನ ಒಂದ್ ದಿನಕ್ ಒಂದ್ ಮೂರ್ ಸರಿ ಅನ್ಬೇಕ್ರಿ ಕಡಿಗೆ ಅಂದ್ ಚೆಲ್ಬೇಕ್ರಿ ಅವ್ನ.
ಅಂದ್ರ ದಿನ ದಿನ ಕ್ಲೀನ್ ಮಾಡಿದ್ರೆ
ಕ್ಲೀನ್ ಅದ, ಇಷ್ಟಿದ್ರೆ ಕ್ಲೀನ್ ಅದ.
ಬೆಸ್ಟ್.
ಮತ್ತೆ ಅದ್ರಾಗ ಬಿಡಬಾರ್ದ್ರಿ ನಾವೆಲ್ಲ.
ಅಣ್ಣ, ಈಗ ಹೊಸ್ದಾಗಿ ನಮ್ಮಂತಾರ ಶಾಲೆ ಕಲ್ತ್ ಬಿಟ್ಟಿರ್ತೀವಿ, ನೀವಂಕರ ಈಗ ಕುರಿ ಸಾಕಾಣಿಕೆ ಮಾಡಿ ಅನುಭವ ಐತಿ. ಈಗ ಅಂತವ್ರಿಗೆ ಹೆಂಗ್ ಹೇಳ್ತೀರಿ ಅಣ್ಣ, ಹೆಂಗ್ ರೆಡಿ ಮಾಡ್ಬೇಕಂತ?
ಈ ರೆಡಿ ಮಾಡ್ಬೇಕನ್ನೋದೇ ಈಗೆಲ್ಲ ಇಂಜೆಕ್ಷನ್ ಅದಾವ್ರಿ.
ಹಾನ್ರಿ.
ಇಂಜೆಕ್ಷನ್ ಮಾಡ್ಕೋಬೇಕ್ರಿ ಅವನ್ನೆಲ್ಲ, ನೋಡ್ಕೋಬೇಕು. ಅವೆಲ್ಲ ಗೊತ್ತಾಗತ್ರಿ, ಆರಾಮ್ ದೇಪಿ ಅವು ಇದೆ ಅವನ್ನೋದು. ಅವಕ್ ಇಂಜೆಕ್ಷನ್ ಮಾಡ್ಕೋಬೇಕು. ತಮಗ್ ತಿಳಿಲಿಲ್ಲ ಅಂದ್ರ ತಿಳಿದಾರ ಕೇಳಿ ಮಾಡ್ಬೇಕು.
ಒಟ್ಟು ತಿಳಿದಾರ ಕೇಳಿ
ಕೇಳ್ಬೇಕ್ರಿ. ಈಗ ನಾವು ಒಬ್ರು ಕಲ್ತಾರ ಇರ್ತಾರ, ಒಬ್ರು ಕಲ್ಯಾರ್ದ ಇರ್ತಾರ.
ಹ್ಮ್ ಹ್ಮ್
ಈಗ ನಮಗ್ ಗೊತ್ತಾಗಲಿಲ್ಲ ಅಂದ್ರ ನಿಮ್ಮಂತಾರ ಒಬ್ರು ಕೇಳಿ ಮಾಡ್ಬೇಕ್ರಿ.
ಒಟ್ಟು ಕೇಳಿ ಬರಲ್ಲ ಅಂದ್ರ ನಾವ್ ತಿಳ್ಕೊಂಡ್ರ ಮಾಡ್ಬೇಕು.
ಮಾಡ್ಬೇಕ್ರಿ.
ಅಲ್ರಣ್ಣ, ಈಗ ಡಬಲ್ ಆದಾಯ ಅಂದ್ರಿ ಈಗ ಈಗ ನಾವು ಹೊಲಕ್ಕೆ ಏನಾರ ಮೆಕ್ಕೆಜೋಳ ಅಥವಾ ಏನೋ ಒಂದ್ 2 ಎಕರೆ ಹಾಕ್ಬೇಕಂದ್ರ ಒಂದ್ ಎಕರೆಗೆ 10ರಿಂದ 20 ಸಾವಿರ ಖರ್ಚು. ಇದಾದ್ರೆ ಯಾವ ತರ ರೀ?
ಅದ ಅಂದ್ರ ಹೊಲದ ಮನೆದ ಹಂಗ ಅಲ್ರಿ ಅದ. ಒಂದ್ ಟೈಮ್ ಬೆಳದ್ ಬಿಡ್ತೈತ್ರಿ ಹೊಲ, ಒಂದ್ ಟೈಮ್ ಹಾಕಿದ್ ಸ್ಥಿತಿ ಬರಲ್ಲ ಅದಕ್ಕ. ಇದ್ರದ್ ಹಂಗಿಲ್ಲ. ಇದು ಕಂಟಿನ್ಯೂ ಮನ್ಯಾಗ ದುಡ್ಡು, ಬ್ಯಾಂಕ್ನಾಗ ದುಡ್ಡು ಇದ್ದಂಗ ಅದು.
ಇದು ಮಳೆ ಆದ್ರೆ ಮಳೆ
ಮಳೆ ಆಗ್ಲಿ, ಮಳೆ ಬೆಳೆ ಬರ್ಲಿ, ಒಟ್ ಇದು ಬ್ಯಾಂಕ್ನಾಗ ನಮ್ ದುಡ್ಡು ಅಮೌಂಟ್ ಇದ್ದಂಗ ಅದು.
ಎನಿ
ಇದ್ರದ್ದು ಏನು ಒಟ್ಟ ದಕ್ಕಿ ಅಂತ ಏನಿಲ್ರಿ.
ಒಟ್ಟ ದಕ್ಕಿ ಆಗಲ್ರಿ.
ಒಟ್ಟ ದಕ್ಕಿ ಹೊಲಕ್ ದಕ್ಕಿ ಆಗತ್ರಿ. ಒಂದ್ ಟೈಮ್ ಮಳೆ ಆಗ್ಲಿಲ್ಲ, ಇಲ್ಲ ಪೀಕ್ ಏನಾರ ಒಂದ್ ಅದ್ರ ಬರ್ತಾವ, ಏನೋ ಒಂದ್ ತೊಂದ್ರೆ ಆಕ ಒಟ್ಟ ಬೆಳೆಗೆ. ಒಂದ್ ಟೈಮ್ ಬೆಳೆವು ಹಾಕಿದ ಸತಿ ಬಂಡಲ್ ಬರಲ್ಲ ಅದಾಗ. ಇದ್ರದ್ದು ಆ ತರ ಇಲ್ರಿ. ಈ ತರದ ಕಂಟಿನ್ಯೂ ಇದ್ರ ಧೈರ್ಯ ಜಗ್ರಿ.
ಧೈರ್ಯ ಜಗ್ರಿ.
ನಮ್ಮ ಮನ್ಯಾಗ ದುಡ್ಡು ಇದ್ದಂಗ ಒಟ್ಟು. ಇದು ಹಿಂಗ್ ತಂದಿವಿ ಏನಾರ ಲಾಸ್ ಆತಂತ ಮಾತಿಲ್ಲ.
ಒಟ್ಟ ಲಾಸ್ ನಮ್ಮ
ಇಲ್ಲ ಇಲ್ರಿ. ನಾನು 20 ವರ್ಷದಿಂದ ಇದ್ರಾಗ ಬಂದಿನಲ್ರಿ, ಇದು ಲಾಸ್ ಅನ್ನೋದೇ ಇಲ್ಲ.
20 ವರ್ಷದಿಂದ ಇದ್ರ ಲಾಸನ ಪದನ
ಲಾಸ್ ಅನ್ನ ಇಲ್ರಿ, ನಮಗ್ ಪದನ ಇಲ್ರಿ ಅದ್ರಾಗ. ಇದ್ರ ವಿಚಾರದಾಗ ಲಾಸ್ ಅನ್ನೋದಿಲ್ಲ.
ಈಗ ಒಬ್ಬ ಮನುಷ್ಯರ್ರಿ, ಈಗ ನೀವು 10 ಸಾಕಿರಿ, ಈಗ ಅನುಭವಸ್ತರ ನೀವು 100 ಕುರಿ ಮಟ್ಟನ ಸಾಕಾಣಿಕೆ ಮಾಡಿದಂತವ್ರು.
ಸಾಕ್ಬೋದ್ರಿ.
ಈ ಅಲ್ರಿ, ನೀವು 100 ಕುರಿವರೆಗೆ ಸಾಕಾಣಿಕೆ ಮಾಡಿದಂತವ್ರಿ. ಈಗ ನಮ್ಮಂತಾರ ಹೊಸಬ್ರ ಹೆಂಗ್ ಸಾಕಾಣಿಕೆ ಮಾಡ್ಬೇಕ್ರಿ?
ಇವ್ನ ಸಾಕಾಣಿಕೆ ಮಾಡೋದೇನ್ರಿ, ನೋಡಿ ನೋಡಿ ತಿಳ್ಕೊಬೇಕ್ರಿ ಎಲ್ಲ. ಈಗ ನಿಮಗ ಗೊತ್ತಿರಲ್ರಿ. ಈಗ ನಮ್ಮಂತ ಇಂತ ಸಾಕ್ತಲ್ಲಿ ಬರ್ಬೇಕು. ಅವಕ್ಕೆ ಏನ ಯಾವ ಟೈಮ್ನಾಗ ಫುಡ್ ಹಾಕ್ತಿರಿ, ಯಾವ ಟೈಮ್ನಾಗ ಹೊಟ್ಟ ಹಾಕ್ತಿರಿ, ನೀರ್ ಯಾವ ಟೈಮ್ನಾಗ ಕುಡಿಸ್ತೀರಿ, ಎಲ್ಲ ತಿಳ್ಕೊಬೇಕ್ರಿ. ತಿಳ್ಕೊಂಡ್ ಸಾಕಾಣಿಕೆ ಮಾಡ್ಬೋದು.
ಸಾಕಾಣಿಕೆ ಮಾಡ್ಬೋದು.
ಹೌದ್ರಿ.
ಅಂದ್ರ ಯಾವ ತರ ತಿಳ್ಕೊಬೋದ್ರಾಗ ಬೇಸಿಕ್ ಸ್ಟಾರ್ಟಿಂಗ್ ಹೇಳಿದ್ರಿ ನೀವು.
ಹೌದ್ರಿ.
ಹೆಂಗ ಹೇಳ್ತೀರಿ? ಬೆಳಿಗ್ಗೆ ಹೆಂಗ ದಿನಚರಿ ಮಾಡ್ಬೇಕು, ಈಗ ಹೆಂಗ್ ಮಾಡ್ಬೇಕಂತ?
ಈಗ ಬೆಳಗ್ಗೆ ಏನ್ ಹೇಳ್ತೀವಲ್ರಿ, ಸಾಯಂಕಾಲ ಬೆಳಗ್ಗೆ ಎದ್ದು ಕೂಡ್ಲೇನ ಫಸ್ಟ್ ಅವ್ ಕೊಟ್ಟ ಹಾಕ್ಬೇಕ್ರಿ ಬರೇ.
ಬರೇ ಹೊಟ್ಟೆ ಹಾಕ್ಬೇಕ್ರಿ.
ಬರೇ ಹೊಟ್ಟ ಹಾಕ್ಬೇಕ್ರಿ.
ಇದ ಟಿಪ್ಸ್ ರೀ.
ಹೌದ್ರಿ. ಹೊಟ್ಟ ಹಾಕು, ಹೊಟ್ಟ ಒಣ ಒಣ ತಿನ್ಸ್ಬೇಕ್ರಿ ಅವಕ್ಕ. ಒಣದ ತಿನ್ಸಿದ ಮೇಲೆ ಆಮೇಲೆ ಒಂದ್ ತಾಸ್ ಬಿಟ್ಟು ಫುಡ್ ಹಾಕ್ಬೇಕು. ಒಂದ್ ತಾಸ ಆದ್ಮೇಲೆ ಫುಡ್ ಹಾಕಿಂದ ಒಂದ್ ತಾಸ್ ಬಿಟ್ಟು ಬಿಡ್ಬೇಕ್ರಿ. ಅವ್ ಮಕ್ಕಂದು ಆರಾಮ್.
ಒಟ್ಟ ಏನೇನ್ ಮಾಡಕ್ ಹೋಗ್ಬಾರ್ದು.
ಏನ್ ಮಾಡ್ಬಾರ್ದ್ರಿ ಅವಕ್ಕ, ರೆಸ್ಟ್ ಇರ್ಬೇಕು ಒಂದ್ ಸ್ವಲ್ಪ.
ಆ ಫುಡ್ ಅಂದ್ರೆ ಎಷ್ಟ್ ಕೆಜಿ ಕೊಡ್ತೀರಿ?
ಯಾವ್ದ್ರಿ ಮರಿಗ್ರಿ? ಈಗ ಇವು ಇಷ್ಟ ಅದಾವಲ್ರಿ, 2 ಕೆಜಿ ಹಾಕ್ತೀವಿ ನೋಡ್ರಿ.
2 ಕೆಜಿ.
2 ಕೆಜಿ ಹಾಕ್ತೀವಿ.
ಅಂತ ಅದು ಒಂದ್ ತಿಂಗಳಿಗೆ ಎಂತಾರಂದ್ರ 37 60 ಕೆಜಿ ಆಗತ್ರಿ. ಅಂದ್ರ ಒಂದ್ ನೀವೇನ 50 ಕೆಜಿ ಪ್ಯಾಕೆಟ್ ಹೋಗುತ್ತೆ ಒಂದ್ ತಿಂಗಳಿಗೆ. 3 ತಿಂಗಳಿಗೆ 3 ಪ್ಯಾಕೆಟ್.
3 ಪ್ಯಾಕೆಟ್ನಾಗ ಮರಿ ವ್ಯಾಪಾರಕ್ಕೆ ಬಂದ್ಬಿಡ್ತಾವ.
ಮರಿ ವ್ಯಾಪಾರ.
ಅಂದ್ರ ಅದ್ರಾಗ ನಾವು ಫುಡ್ ತರ್ತೀವಲ್ರಿ, ನಮ್ಮ ಸೆಜ್ ಇರ್ತಾವ್ರಿ, ನಾವು ರೈತರಲ್ಲ, ಸೆಜ್ ಇರ್ತಾವ, ಮೆಕ್ಕೆಜೋಳ ಇರ್ತಾವ. ಅದ್ರಾಗ ಅದನ್ನೊಂದ್ ಪ್ಯಾಕೆಟ್ ಅದನ್ನೊಂದ್ ಪ್ಯಾಕೆಟ್ ಹಾಕಿ ಕಲಸಿ ಮಿಕ್ಸ್ ಮಾಡ್ಬಿಡ್ತೀವಿ, ಈಡಾಗತ್ತೆ.
ಈಡಾಗತ್ರಿ. ಈಗ ಅವಾಗ ಜ್ವರ ಬಂದವ ಅಂದ್ರೆ ಯಾವ ಇಂಜೆಕ್ಷನ್ ಕೊಡ್ತೀರಿ?
ಇಂಜೆಕ್ಷನ್ ಎಲ್ಲಾ ತರ ಅದಾವ್ರಿ ಅವಕ್ಕ.
ಯಾವ ತರ ಅಂತ ನಿಮ್ಗ ನಿಮ್ಮ ಅನುಭವದಾಗ?
ಈ ನಮ್ಮ ಎಲ್ಲ ಟೆರಮಿಷನ್ ಅಂತ ಅದಾವ್ರಿ. ಈ ಅವಾಗೆಲ್ಲ ತಾನಾಕೋರ್ ಪುಡಿ ಅಂತ ಇದ್ವು. ಈಗ ಬುಟಾನ್ ಅಂತ ಒಂದ್ ಎಣ್ಣೆ ಐತ್ರಿ ಈಗ. ಬುಟಾನ್ ಅಂತಾರ ಅದಕ್ಕೆ. ಬುಟಾನ್ ಅಂತಾರ, ಅದು ಒಂದ್ ಎಣ್ಣೆ ಐತ್ರಿ. ಇಂಥವೆಲ್ಲ ಅದಾವ್ರಿ, ಇನ್ನು ನಾನಾ ತರ ಅದಾವ್ರಿ ಅವಾಗ.
ಈಗ ನಮ್ ನಾರ್ಮಲ್ ಆಗಿ ಬರಂತವ್ರಿ.
ನಮ್ಮ ಸದ್ಯ ಅಂದ್ರೆ ಈಗ ಸದ್ಯ ಬ್ರೂಟನ್ ಎಣ್ಣೆ ಬಾರಿ ಚಲೋ ರೀ.
ಅದನ್ನೇನ್ ಇಂಜೆಕ್ಷನ್ ಹೊಟ್ಟೆ ಹಾಕ್ಬಿಟ್ರೆ
ಇಲ್ಲ, ಹೊಟ್ಟೆಗೆ ಹಾಕ್ಬಿಡದ್ರಿ. ವಾರಕ್ಕೆ ಒಂದ್ಸರಿ ರೀ. ಒಂದ್ಸರಿ ಹಾಕ್ಬಿಟ್ರ ಎಲ್ಲ ಹೊಟ್ಟೆ ಕ್ಲೀನ್ ಆಗ್ಬಿಡ್ತಾವ.
ಓ, ಹಂಗಂದ್ರ ನೀವು ತಂದಿಂದ ಒಂದು ಕಂಟಿನ್ಯೂ ಹಾಕ್ತೀರಿ?
ಹಾ, ಕಂಟಿನ್ಯೂ ಅದನ್ನ ಒಂದ್ ತಂದ್ ಇಟ್ಕೊಂತೀರಿ ಎಣ್ಣೆ ಬಾಟ್ಲಿ ನಾವು ಬ್ರೂಟನ್.
ಈಗ ನೀವು ಫುಡ್ ಆಯ್ತ್ರಿ, ಈಗ ಚೆನ್ನಾಗಿ ಫುಡ್ ಅಂದ್ರೆ ಫುಡ್ ಆಯ್ತ್ರಿ, ಈಗ ಬ್ರೂಟಾನ್ ಎಣ್ಣೆ ಆತ್ರಿ, ಮತ್ತೇನ್ ತರ್ಬೇಕಾಗತ್ತೆ?
ಅದಕ್ಕೆ ಇಂಜೆಕ್ಷನ್ ಸಿಗ್ತಾವ್ರಿ.
ಅಲ್ರಿ, ಕಾಮನ್ ಆಗಿ ಬರಂತವ್ರ ನಾವು ಈಗ ಸದ್ಯ. ಈಗ ಇಲ್ಲಿದ್ದು ಬ್ಯಾಡ್ರಿ, ಈಗ ಸದ್ಯ ಕಾಮನ್ ಆಗಿ ರೆಡಿ ಇರ್ಬೇಕಪ್ಪ ನಮ್ ತಾಗ. ಈ ಫುಡ್ ಇತ್ತು ಅದು.
ಏನ್ ನಾವು ಇವ್ ಜಡ್ಡ ಬರಲ್ರಿ, ಕರೆಕ್ಟ್ ಆಗಿ ಆಹಾರ ಹಾಕ್ಬಿಟ್ರ ಜಡ್ಡ ಬರೋದ ಕಮ್ಮಿ, ಅಪರೂಪ. ನಾವು ಅವಕ್ ಸರಿಯಾತ್ನಾಗಿ ಮೇಂಟೈನ್ ಮಾಡ್ಲಿಲ್ಲ ಅಂದ್ರ ನಾನಾ ತರ ಪ್ರಾಬ್ಲಮ್ ಬರ್ತಾವ. ಕರೆಕ್ಟ್ ಆಗಿ ಮೆಸ್ಕೊಂಡ್ ಹೋಗ್ಬಿಟ್ರಿ ಯಾವ ಜಡ್ಡನ ಬರಲ್ಲ ಅವಕ್ಕ. ನಾವು ತಂದೀವಲ್ರಿ ಈಗ ಈ ಸಾಕಾಣಿಕೆ ಮಾಡೇನಲ್ಲ, ಇಲ್ಲಿ ಮಟ ಆದ್ರ ಒಂದ್ ಇಂಜೆಕ್ಷನ್ ಮಾಡಿಲ್ಲ ಇವಕ್ಕ.
ಒಂದ್ ಇಂಜೆಕ್ಷನ್ ಮಾಡಿಲ್ರಿ?
ಮಾಡಿಲ್ರಿ ಊಟ. ಈಗ ಮೊನ್ನೆ ಒಂದ್ 6 ಮೆಟ್ಟಿಕ್ ಮಾಡಿ ನೋಡ್ರಿ.
6 ಮೆಟ್ಟಿಕ್.
6 ಮೆಟ್ಟಿಕ್ ಬಾರಿ ಚಲೋ.
ಅದು ಎದಕ್ಕೆ ಇತ್ತು?
ಅದು ಮೈಯಾಗ ಏನು ಸೀರ್ ಉಣ್ಣಿ ಅಂತ ಏನ್ ಇರ್ತೈತಲ್ರಿ, ಎಲ್ಲ ಸತ್ತೋಗ್ಬಿಡ್ತಾರ.
ಓ, ಎಲ್ಲ ಸತ್ತು.
ಅದು 6 ತಿಂಗಳು ಒಂದ್ಸರ ಮಾಡ್ಬಿಟ್ರ ಆತ್ರಿ. ಆದ್ರ ಇವು ಅಲ್ಲಿ ಮಟ ನಾವ್ ಇಟ್ಕೊಳಲ್ರಿ, ಒಂದ್ಸರ ಮಾಡ್ಬಿಡ್ತೀವಿ ಇವಕ್ಕ.
ಅಣ್ಣ, ನೀವು ಒಂದು
ಕಟಿಂಗ್ ಮಾಡಿದ್ರಿ ಅವನ್ನ, ಕಟಿಂಗ್ ಮಾಡಿದ್ವಿ, ಕಟಿಂಗ್ ಮಾಡಿ ಇಂಜೆಕ್ಷನ್ ಮಾಡ್ಬಿಟ್ವಿ.
ಇದನ್ನ ಅಂದ್ರೆ ಮೇಲೆದೆಲ್ಲ ಉಣ್ಣೆ ಕಟಿಂಗ್.
ಊಟ ಕಟಿಂಗ್ ಮಾಡಿ 6 ಮೆಟ್ಟಿಕ್ ಇಂಜೆಕ್ಷನ್ ಮಾಡ್ಬಿಟ್ಟಿದ್ವಿ ನಾವು. 6 ಮೆಟ್ಟಿಕ್ ಇಂಜೆಕ್ಷನ್ ಮಾಡಿ ಆತ್ರಿ, ಮತ್ತೆ ಏನ್ ಮಾಡಿಲ್ಲ ನೋಡ್ರಿ ಅವಕ್ಕ.
ನೀವೇ ಇಂಜೆಕ್ಷನ್ ಮಾಡ್ಬಿಡ್ತೀರಿ?
ನಾವ್ ಮಾಡ್ತೀವಿ.
ಇದಕ್ ಜ್ವರ ಪರ ಮತ್ತೇನು ಬಂದೇ ಇಲ್ರಿ?
ಇಲ್ಲ ಇಲ್ಲ, ಬರಲ್ರಿ. ಬಂದ್ರ ನಾವು ಇಂಜೆಕ್ಷನ್ ಮಾಡ್ತೀವಿ ಅವ್.
ಮಾಡ್ತೀರಿ, ಒಟ್ ಬರಾಗಿಲ್ಲ?
ಬರಲ್ಲ.
ಅಪರೂಪ. ಯಾಕಂದ್ರೆ ನೀವು 40 ವರ್ಷ ಅನುಭವದಾಗ ಹೇಳ್ಬೇಕಂದ್ರ.
ಅಪರೂಪ. ಬಂದ್ರನ ಒಂದ್ ನಾನು ದಕ್ಕಿ ಮಾಡ್ಕೊಂಡಿಲ್ಲ. ಒಂದ್ ನಾ ತಂದದು ನಾನು 20 ವರ್ಷದಿಂದ ಸಾಕಾಕತ್ತೀನಿ ಅಂದ್ರ ಒಂದ್ ಅದು ನಾನು ಲುಕ್ಷಣೆ ಮಾಡಿಲ್ಲ.
ನಾವು ಡಾಕ್ಟರ್ ಕಡೆ ಹೋಗ್ತೀವಿ, ಡಾಕ್ಟರ್ ಕಡೆ ಹೋಗಿ ಈಗ ಆಯ್ತು ಅಂತ ಹೇಳ್ತೀವ, ಡಾಕ್ಟರ್ ಈ ತರ ಮಾಡ ಅಂತ ಹೇಳ್ತಾರೆ. ಆ ತರ ನಾವು ಬಂದು ಇಂಜೆಕ್ಷನ್ ಮಾಡ್ಬಿಡ್ತೀವಿ ಅವಕ್ಕ.
ಈಗ 6,000ಕ್ಕ ತಂದ್ರೆ ಒಂದ್ ಈ ವಾಪಸ್ ಮಾರಾಗ ಎಷ್ಟಕ್ಕಾಗಿರ್ತದೆ?
ನಾವು 14-15 ಸಾವಿರ ಮಾರ್ಬಿಡ್ತೀವಿ.
ಗ್ಯಾರಂಟಿ ಆಗಿರಿ?
ಗ್ಯಾರಂಟಿ 14-15 ಸಾವಿರ ಮಾರ್ಬಿಡ್ತೀವಿ.
ಓ, ಅಂದ್ರ ಆ ಟೈಪ್ ಮರಿ ರೆಡಿ ಮಾಡ್ತೀರ?
ರೆಡಿ ಇರ್ಬೇಕ್ರಿ ಮರಿ.
ರೆಡಿ ಆಗುತ್ತಾ ಆ ಟೈಪ್ ನಿಮ್ ಕೈಗೆ ಈ ಟೈಪ್ ಮಾಡಿದ್ರೆ?
ಆಗತ್ರಿ, ಆಗತ್ತ ಆಗತ್ರಿ. ಮೂಡಲ್ರಿ, ಕಟಕ್ರ ಬಂದ್ಬಿಟ್ರ, ವ್ಯಾಪಾರಸ್ಟ್ ಬಂದ್ಬಿಟ್ರ ಕರೆಕ್ಟ್ ಹಿಂಗ್ ನಾವ್ ಮೇಂಟೈನ್ ಮಾಡ್ತೀವಲ್ಲ.
ಹಾ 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 ಹಾ
ಇವತ್ ಬಂದ್ರ ನೋಡಕ ಅಂದ್ರ ಬುಟ್ ಮುಂತ ಹೋಗಲ್ಲ ಅವ್ನು.
ಹಾ ಅವ್ರ ಬಿಟ್ಟು ಹೋಗಲ್ರಿ ನಿಮ್ ಮರಿ ರೆಡಿ.
ಅವ್ರ ಬಿಟ್ಟು ಹೋಗಲ್ಲ ಅವ್ನ.
ಈಗ ಮರಿ ತರಕ್ಕೆ ಅವ್ರ ಬಂದ್ ಕೊಟ್ಟು ಹೋಗ್ಬಿಡ್ತಾರ ನಿಮ್ಗೆ?
ಮತ್ತೆ ಏ ಇಲ್ರಿ, ನಾವು ಹೋಗಿವ್ರಿ ಸಂತೆ ಹೋಗಿವ್ರಿ ತರಕ.
ಎಲ್ಲಿ ಹೋಗಿರಿ ಅಣ್ಣ ಸಂತಿಗೆ?
ಕುಕುಂಪಳ್ಳಿ ಸಂತ್ರಿ, ಕುಕುಂಪಳ್ಳಿ ಸಂತಿ, ಈಚೆ ಕಡೆ ಬೊಮ್ಮಳ್ಳಿ, ಆ ಕಡೆ ಹೋಗಿವ್ರಿ ನಾವು.
ಹ್ಞೂ ರೀ, ಮತ್ತೆ ರೀ? ಹ್ಞೂ ರೀ. ಹ್ಞೂ ರೀ.
ಆ ಕಡೆ ಹೋಗಿ ತೊಗೊಂಬರ್ತೀವ್ರಿ. ವ್ಯಾಪಾರಗಾರ ಇಲ್ಲೆಲ್ಲ ಸುತ್ತಮುತ್ತ ಹಳ್ಳ್ಯಾಗ ಅದಾರ್ರಿ. ಅವ್ರು ಬಂದ್ರಂದ್ರ ನಮ್ಮ ಮರಿ ಬಿಟ್ಟ ಹೋಗಲ್ಲ.
ಯಾಕಂದ್ರ ಈಗ ಮಂಜಣ್ಣಾರ ಮರಿ ಅಂದ್ರ
ಹಾ, ಬುಟ್ ಮುಂದ್ಕ ಹೋಗಲ್ರಿ. ಒಟ್ಟ ಅವತ್ತು ಬಂದ್ರಂದ್ರ ಮುಗದ್ ಒನದ ಅವತ್ತು.
ಯಾಕಂದ್ರ ಅದ್ ರೆಡಿ ಮಾಡಿರ್ತಾರ, ರೆಡಿ ಅದಾವು, ರೆಡಿ ಮಾಡಿರ್ತಾರ ಚೆನ್ನಾಗಿ.
ಹಾ, ಅವ್ರಾದ್ರ ಹಂಗಾದಾರೆ, ಅವ್ರು ತೂಕ ನೋಡ್ತಾರ್ರಿ ಬಂದು, ಇಷ್ಟ್ ಕೆಜಿ ಐತಪ್ಪ ಮರಿ, ಇಷ್ಟ್ ಕೆಜಿ ಇಲ್ಲ, ಇದಕ್ಕೆ ಎಷ್ಟು, ಇದಕ್ಕೆ ಏ ಅವ್ರು ತೂಕ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಞೂ ರೀ. ಹ್ಞೂ. ಹೆಂಗ ಕೆಜಿ ಅಂತ ಇದ್ ಮಾಡ್ತೀರ ಅಣ್ಣ? ಹೆಂಗ್ರಿ ಅಂದ್ರ?
ನಮ್ಕಿಂತ ನಾವ್ ಮೇಸ್ತೀವಲ್ಲ, ನಮ್ಕಿಂತ ತೂಕ ಜಾಸ್ತಿ ಅವ್ರಿಗೆ.
ಹ್ಞೂ ರೀ.
ಇಷ್ಟ ಕೆಜಿ ಆಕೈತಿ ಅಂತ ಒಂದೇಟ್ ಆ ವ್ಯಾಪಾರಗಾರ ಬಂದ್ರೆ ಅದ ಒಂದ್ ಮರಿ ನಾ ಇಂಥದೊಂದ್ ಮರಿ ತೋರಿಸಿದೆ, ಇದನ್ ಮರಿ ರೇಟ್ ಅಂತ ಹೇಳ್ದೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
10,000 ರೂಪಾಯಿನ ಆವಾಗ್ರಿ ಈಗ ಅದ 5-6 ವರ್ಷದಿಂದ 10,000 ಕಿಮ್ಮತ್ ಇದ ಅಂದ.
ಹಾಂ ಹಾಂ. ಹಾಂ ರೀ. ಹಾಂ ರೀ.
ಎಷ್ಟ್ ಕೆಜಿ ಆಕೈತಿ ಅಂದ, ಅಷ್ಟ್ ಕೆಜಿ ಹೇಳ್ದ.
ಹಾಂ ಹಾಂ ಹಾಂ.
ಅದನ್ನ ಚೆಕ್ ಮಾಡಕಂತ ಬ್ಯಾಟ್ ಹಾಕಿದ್ವಿ ಅಂದ.
ಹ್ಞೂ ರೀ.
ತೂಕ ಮಾಡಿದ್ರ 1 ಕೆಜಿ ಕಮ್ಮಿ ಹೇಳಿದ್ವಿ ಅಷ್ಟ.
ಹಾಂ. ಓ, ಅಷ್ಟು ಗ್ಯಾರಂಟಿ ರೀ ಅವ್ರಿಗೆ.
ಹಾ, ಒಂದ್ ಕೆಜಿ ಹೆಚ್ಚಿಗೆ ಆತ ಹೇಳಿದಕ್ಕಿಂತ.
ಹಾಂ.
ಅದನ್ನ ಕೇಳಿ ನಾನು 1 ಕೆಜಿ ಯಾಕೆ ಕಮ್ಮಿ ಹೇಳಿದೆ, ಮತ್ತೆ ನಾವು ವ್ಯವಹಾರ ಮಾಡೋದು ನಮ್ಮ ದಂಧೆ ಏನಪ್ಪ ಅಂದ.
ಓ, ಎಲ್ಲದ ಕರೆಕ್ಟ್ ಹೇಳ್ಕೊಂಡು ಹೋದ್ರೆ ನಮಗೊಂದು ಹಾಂ.
ಹಾ, ನಾವು ಕರೆಕ್ಟ್ ಹೇಳಿದ್ರ ನಾವು ದಂಧೆ ಯಾಕೆ ಮಾಡ್ಬೇಕು? ನಾನು ಹಳ್ಳಿ ಮೇಲೆ ದಿನ ಗಾಡಿ ಪೆಟ್ರೋಲ್ ಸುತ್ತ ಅಡ್ಡಾಡ್ತೀನಿ.
ಮತ್ತ ಅವರು ಅದ್ರಾಗ 1 ರೂಪಾಯಿ 2 ರೂಪಾಯಿ ಉಳ್ಸ್ಕೋಬೇಕಲ್ಲ.
ಹಾ, ನಾವು ಅದ್ರಾಗ ಉಳ್ಸ್ಯಾಬೇಕಲ್ಲ.
ಹಾಂ ಹಾಂ
ನಾವು ಕರೆಕ್ಟ್ ಹೇಳಿದಂದ್ರೆ ನೀವು ಅಷ್ಟ ಕೊಡ್ರ, ಅಷ್ಟ ಅಷ್ಟು ತೂಕ ಮಾಡಿ ಕೇಳ್ಬಿಡ್ತೀರಿ.
ಹಾಂ.
ನಾವು ಇಲ್ಲಿದ್ದ ಹಾಕ್ಯಂದ್ ಹೋಗಿ ಅವನ ಗಾಡಿ ಪೆಟ್ರೋಲ್ ಕಂದು ವಾರಂಗಟ್ಲೆ ಅಡ್ಡಾಡಿರ್ತೀನಲ್ಲ.
ಅಡ್ಡಾಡಿರ್ತಾರೆ ಮತ್ತೆ ಹುಡುಕ್ಯಾಡಿರ್ತಾರ, ಮತ್ತೆ ಅವ್ರು ಬೇರೆ ಕಡೆ ಹಾಕಿರ್ತಾರ.
ಹಾ, ನಮಗೇನ ಮರಿ 400 300 400 ಉಳಿತಾವ ಆಟ ಮಂಜಾಣ ದೊಡ್ಡ ರೊಕ್ಕ ಕುಳಿಯಲ್ಲ.
ಹ್ಮ್ ಹ್ಮ್.
ನಿಮ್ಮಂತ ಮೇಸ್ತಿರಲ್ಲ, ಇಂಥವ್ರು ತಗೊಂಡ್ ಹೋಗಿರ್ತೀವಿ, ನಾವು ಸಸ್ತದ ಎಲ್ಲಾರು ಒಂದ್ ಬೇರೆ ಕಡೆ ತಗೊಂಡಿರ್ತೀವಿ.
ಹ್ಞೂ ರೀ.
ಇವನ್ನ ಅವನ್ನ ಕಲ್ಸಿ ಒಂದ ರೇಟಿಗೆ ಮಾರಿಬಿಡ್ತೀವಿ, ಅದು ಲಾಭ ನಮಗ.
ಒಂದ್ರ ಚೆನ್ನಾಗ್ ಬಂದಿದ್ದು ಒಂದ್ ಹೋಗುತ್ತೆ ಒಂದ್.
ಹಾ, ಈಗ ಕೆಲ ಮಂದಿ ಸರಿಗೆ ಮೇಂಟೈನ್ ಮಾಡಿರಲ್ಲ, ಅವು ತೂಕದಲ್ಲಿ ಕಮ್ಮಿ ಇರ್ತಾವ, ಅವ್ನ ಕಮ್ಮಿನ ತಗೊಂಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್. ಈಗ ನೀವೇನಂದ್ರೆ ನೋಡ್ರಿ, ಓಪನ್ ಸೆಟ್ ರೀ ಅಣ್ಣ.
ಹ್ಮ್,
ನೋಡ್ರಿ, ಈಗ ನೀವೆಂತ ವರ್ಷದಾಗ 2 ಬ್ಯಾಚ್ ಅಂತಂತ್ರಿ, ಒಂದೊಂದ್ ಟೈಮ್ ಮಳೆಗೆ ಸಿಕ್ಕಾಕೊಂಡಿರ್ತೈತ್ರಿ.
ಹೌದೌದು.
ಆದ್ರೆ ಈ ತರ ಇದ್ರ ಓಪನ್ಯಾಗ ಒಂದಿಷ್ಟು ಪಾರ್ಟಿಕಲ್ ಹಾಕೊಂಡ್ರಿ, ಒಂದಿಷ್ಟು ದೋಣಿ ಇಟ್ಟಿರಿ, ಬಿಟ್ರಿ ಎಲ್ಲವೂ ಫ್ರೀ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್.
ಈ ನೀವ್ ಯಾಕೆ ಸಡ್ಡಿಗೆ ಖರ್ಚು ಮಾಡಿಲ್ಲ? ದೊಡ್ಡ ದೊಡ್ಡ ಸಡ್ ಮಾಡಿರ್ತಾರ, ಅದ್ರ ಸಾಕಾರ.
ಏ ಅದನ್ನೆಲ್ಲ ಇದು ಏನೈತ್ರಿ ಈಗ ಅದ್ರಾಗ ಬಂದ್ಬಿಟ್ಟಿವ್ರಿ ನಾವು, ಅವನ್ನೆಲ್ಲ ಸುಮ್ಮನೆ ವೇಸ್ಟ್ ಖರ್ಚ್ರಿ ಅವೆಲ್ಲ.
ಹಾ.
ಈಗ ಇಲ್ಲಿ ಏನೈತ್ರಿ ಇದ್ರಾಗ ಇನ್ನ ಒಟ್ಟು ಬರಿದ್ರ ಕಟ್ಟಿ ಬಿಡ್ತೀನಿ ಇದ್ರಾಗ.
ಎಷ್ಟ್ ಇದ್ರಾಗ?
ಹಾ, ನಾವು ಸ್ವಲ್ಪ ಈಗ ಸ್ವಲ್ಪ ಒಟ್ಟು ಬಂದಿರಿ, ಕಡ್ಲಿ ಬಿತ್ತೀರಿ, ಶೇಂಗಾ ಬಿತ್ತಿ ಮೊನ್ನೆ, ಆ ಒಟ್ಟು ಬಂದು ತರ್ತೀನಿ ರೀ ನಸ್ ಒಟ್ಟು 15 10 15 ಹಿಂಗೆ ನೆಸ್ತೀವಿ ನಾವು.
ಹ್ಮ್. ಹಾನ್. ಹಾಂ ಹಾನ್.
ಈಗ ಒಂದ್ ಸ್ವಲ್ಪ ಒಟ್ಟಿನ ಸಂಬಂಧ ಸ್ವಲ್ಪ ಅವಕ್ಕ ಊಟ ಈಗ ಕಮ್ಮಿ ಐತಿ.
ಹಾನ್.
ಈಗ ಮೆಕ್ಕೆಜೋಳ ತಕೊಂಡ್ರೆ ಕಡ್ಲಿ ಬಿತ್ತೀವಿ, ಒಟ್ಟು ಬಂತಂದ್ರ ನಾವು ಇನ್ನಷ್ಟು ತಂದು ಹಾಕಾರ ಮರಿ.
ಹಾನ್ ರೀ. ಹಾಂ ಹಾನ್.
ಇನ್ನೆಷ್ಟ್ ತಂದ್ ಹಾಕಾರ್ರಿ?
ಇನ್ನಷ್ಟು ತರ್ತೀವಿ.
ಅಂದ್ರೆ ಇವು ನಾವು ಮಾರಾಟ ಆಗ್ಬಿಡ್ತೈತಲ್ರಿ?
ಹಾ, ಇವನ್ ಕೊಡೋದ್ರೆ ಮತ್ ಒಂದ್ ಸಿನ ಹೆಚ್ಚಿಗೆ ತಂದ್ ಹಾಕೊಂಡ್ಬಿಡ್ತೀವಿ.
ಹಾನ್ರಿ. ಅವಾಗ ಇವನ್ ಕೊಡೋದು ಅವನು ಇಷ್ಟ ಅವನು ಸೇರ್ಸಿ ಮತ್ತೆ ಹೆಚ್ಚಿಗೆ ತರ್ತೀರಿ.
ಹೆಚ್ಚಿಗೆ ತರ್ತೀವಿ.
ಅವಾಗ ಎಷ್ಟ್ ತರ್ಬೋದು ಅನ್ಕೊಂಡ್ರಿ ಪ್ಲಾನ್ ರೀ?
ಅವಾಗ ಒಂದ್ 15 ತರ್ಬೇಕಂತ ಮಾಡಿ.
15 ಅಂದ್ರ 15 ಆರ್ಲೆ
6,000 60,000.
60,000 ಹೌದಲ್ರಿ? ಹ್ಞೂ ರೀ. ಈಗ ವಾಪಸ್ ಕೊಟ್ರಿ?
ಈಗ ಕೊಟ್ರೆ ಹೊಂಟ್ರ ಡಬಲ್ ನೋಡ್ರಿ, ಲೆಕ್ಕ ಮಾಡ್ರಿ.
ಈಗ 60,000 ತಂದ್ರಿ 1.5 ಲಕ್ಷಕ್ಕೆ ಮಾರಾಟ ಆಗುತ್ತೆ. ಹೌದಲ್ರಿ ಅಣ್ಣ?
1.5 ಲಕ್ಷಕ್ಕೆ ಆಗಲ್ರಿ, ಜಾಸ್ತಿ ಆಗತ್ ನೋಡ್ರಿ.
ಜಾಸ್ತಿ ಆಗತ್ರಿ. 15 ಎತ್ತಲ್ಲಿ 150 ಅನ್ಕೊಂಡೆ, 15,000 ರೂಪಾಯಿ ಒಂದಾದ್ರನ 1,50,000.
10 ಮರಿಗೆ.
ಹಾ, ನೀವ್ ಏನಾರ ಹಾನ್, ನೀವು 50,000 ತಂದ್ರೆ 2 ಪಟ್ಟು ಲಾಭ ಆತ್ರಿ ನಿಮ್ಗೆ.
1.5 ಲಕ್ಷ ಆತನ.
50,000 ರೂಪಾಯಿ ನೀವು ಖರ್ಚು ಮಾಡಿದ್ರ 1.5 ಲಕ್ಷ ಹೌದಲ್ರಿ?
ಇದ್ರಲ್ಲಿ ಆದಾಯ ಜಾಸ್ತಿ ಐತ್ರಿ, ಆದ್ರ ಅದನ್ನ ಮೇಂಟೈನ್ ಮಾಡಂತ ವ್ಯಕ್ತಿ ಕರೆಕ್ಟ್ ಇರ್ಬೇಕು.
ಕರೆಕ್ಟ್ ಇರ್ಬೇಕು.
ಅದು ಏನಿಲ್ರಿ, ಹೇಳ್ತಾನ್ರಿ, ಒಣ ಹೊಟ್ಟು ಇಟ್ಕೋಬೇಕ್ರಿ, ಜೋಳ ಇರ್ಬೇಕ್ರಿ ಮನ್ಯಾಗ ಒಂದ್ಸ ಒಟ್ಟು ಜೋಳ ಇದ್ಬಿಟ್ಟು ಸಾಕ್ರಿ, ಮತ್ತೆ ಏನು ಬೇಕಾಗಿಲ್ಲ.
ಹೆಂಗ್ ಹೇಳ್ರಿ ಅದ? ಒಟ್ರಿ ಜೋಳ್ರಿ,
ನಾವು ಅಲ್ಲಿ ಬೇಕಾರ ಒಟ್ಟು ಬರೇ ಒಟ್ಟ ತಿನ್ಸ್ಬಾರ್ದಂದ್ರ ಹೊಲ್ದಾಗ ಒಟ್ಟು ಮುಂಚೆ ಹೆಚ್ಕೋಬೇಕು, ಸಜ್ಜೆ ಹೆಚ್ಕೋಬೇಕು, ಮುಳ್ಸಜ್ಜಿ ರೀ.
ಮುಳ್ಸಜ್ಜಿ ರೀ,
ಅದು ಒಂದ್ಸರಿ ಕೋದ್ ಬಿಟ್ರೆ ಮುಗಿದೋಗದಲ್ಲ ಅದು.
ಏಕ ಬರದ
ಏಕ ಬರದ ಬರದ. ತೆಗದಾಗ ಹೋಗ್ಯಂತ ಹೋದ್ವಿ ಅಂದ್ರೆ ಹಿಂದ್ ಗೊಬ್ಬರ ಹೋಗಿ ನೀರ್ ಬಿಟ್ಕಂತ ಹೋಗ್ಬಿಟ್ರ ನಾವ್ ತೆಗದಾಗ ಹೋಗ್ಯಂತ ಅವ್ರ ಮತ್ತೆ ಹೊಳ್ಳಿಂದ ರೆಡಿ ಆಗ್ಬಿಡ್ತಾವ, ಕಂಟಿನ್ಯೂ ಬರ್ತಾರ ಅದು.
ಕಂಟಿನ್ಯೂ ಇರುತ್ತೆ. ಹಿಂಗಾಗಿ ಒಂದ್ ಸ್ವಲ್ಪ ಮುಳ್ಸಜ್ಜಿ ದೊಡ್ಡ ಆಸರ ಆಗತ್ತೆ.
ಹೌದು, ಅದರ್ದ ದೊಡ್ಡ ಆಸರ ರೀ. ಒಟ್ಟಿಗಿಂತ ಅದರ್ದ ರೀ.
ಈಗ ಟೋಟಲ್ ಏನಂದ್ರ ನೀವು ಹೇಳೋ ಪ್ರಕಾರ ವರ್ಷದಾಗ ಒಂದ್ ಬೆಳೆ ತೆಗಿಬೋದನ್ರಿ? 2 ಎಕರೆ ಹೊಲ್ದಾಗ ಅಷ್ಟು ಲಾಭ ಇದ್ರ ತೆಗಿತೀರಿ.
ಹೌದ್ ಹೌದು.
ಹೌದಲ್ರಿ?
ಹೌದ್ರಿ. ನಮ್ದು ಎಲ್ರಿ ಬಾಳ ಊಟ ಭೂಮಿ ಇದ್ದಿಲ್ರಿ ನಮ್ದು, ಏನಿದ್ದಿಲ್ಲ, ಮನಿ ಜಾಗ ಇಲ್ಲ, ನಂದಂತ ನಂದ್ ಹೇಳ್ಕೊಳಕ್ ಏನಿದ್ದಿಲ್ಲ. ಆದ್ರ ನಾನು ಎಲ್ಲಾ ಮಾಡಿರೋದು ಇದ್ರಲಿಂದ.
ಏನೇನ್ ಮಾಡ್ರಿ?
ಈ ಮನಿ ಮಾಡಿರಿ,
ಇದೊಂದ್ ಮನಿ ಮಾಡ್ಕೊಂಡ್ರಿ, ಮತ್ರಿ ಅಣ್ಣ?
ಒಂದ್ 2 ಎಕರೆ ಹೊಲ ಹಿಡಿದಿವ್ರಿ.